ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ನಮ್ಮ ಜಮೀನಿಗೆ ಸೆಣಬನ್ನು ಹಾಕಿ ರೋಟೋವೇಟರ್ ಹೊಡೆಸಿದ್ದೀವಿ. ಸೆಣಬು ಹಸಿರೆಲೆ ಗೊಬ್ಬರಕ್ಕೆ, ಹಾಗೆ ಈ ಬೇಸಿಗೆಯಲ್ಲಿ ಭೂಮಿನ ತಂಪಾಗಿಡುತ್ತೆ, ಅದಕ್ಕೋಸ್ಕರ ನಾವು ಹಸಿರೆಲೆ ಗೊಬ್ಬರಕ್ಕೆ ಮಾಡಿದ್ದೀವಿ. ಸಾಮಾನ್ಯವಾಗಿ ಎಲ್ಲರೂ ಇವಾಗ ಅಡಿಕೆಯನ್ನು ಬೆಳೀತಾ ಇದ್ದಾರೆ. ನಾವು ಒಟ್ಟಿಗೆ ಅಡಿಕೆ ಹಾಕಿದ್ವಿ. ಈ ಕಡೆ ನೋಡ್ತಾ ಇರ್ಬೋದು, ಈ ಕಡೆ ಎಲ್ಲ ಬೆಳವಣಿಗೆ ಅಷ್ಟೇ ಇದೆ, ಈ ಕಡೆಗೆಲ್ಲ ಸ್ವಲ್ಪ ಚೆನ್ನಾಗಿದೆ. ಏನು ಕಾರಣ ಅಂದರೆ, ಮಳೆಗಾಲದಲ್ಲಿ ತುಂಬ ಮಳೆ ನೀರು ನಿಂತ್ಕೊಂಡು ಇದು ಈ ಥರ ಆಗಿದೆ. ಇದರಿಂದ ಈ ಥರ ಕುಣ ಅಡಿಕೆ ಬೆಳವಣಿಗೆಯಲ್ಲಿ ಕುಂಠಿತ ಆಗಿದೆ. ಈ ಕಡೆ ನೋಡ್ತಾ ಇರ್ಬೋದು ನೀವು, ಇದು ಒಂದು ವರ್ಷ ಆಯಿತು ನಾವು ಅಡಿಕೆ ಸಸಿಗಳನ್ನ ನಾಟಿ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ಆದರೆ ಈ ಕಡೆ ನೋಡಿ, ಈ ಕಡೆ ಎಲ್ಲ ತುಂಬ ಸಸಿಗಳು ಹೋಗಿದ್ದಾವೆ, ಮತ್ತೆ ನಾವು ನಾಟಿ ಮಾಡಬೇಕಾಗುತ್ತೆ. ಇದಕ್ಕೇನು ಕಾರಣ ಅಂದರೆ ನೀರು ಹೆಚ್ಚಾಯಿತು. ಹಾಗೆ ನಾವು ಅಡಿಕೆ ಸಸಿಗಳನ್ನ ತಗೊಂಬಂದರೆ ಹತ್ತತ್ರ ಒಂದು ಮೂರು ತಿಂಗಳು ಅವನ್ನ ನಮ್ಮ ಜಮೀನಲ್ಲೇ ಇಟ್ಕೋಬೇಕು. ತಂದು ಒಂದು ವಾರದಲ್ಲಿ ನಾಟಿ ಮಾಡೋದ್ರಿಂದ ಈ ಥರ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ತಾವು ಏನು ಮಾಡ್ಬೇಕಂದ್ರೆ, ತಗೊಂಬಂದು ಅಡಿಕೆ ಸಸಿ ನಾಟಿ ಮಾಡೋದಕ್ಕಿಂತ ಮುಂಚೆ ತಮ್ಮ ಜಮೀನಲ್ಲಿ ಒಂದು ಅಥವಾ ಎರಡು ಮೂರು ತಿಂಗಳು ಆದರೂ ನೀವು ನಿಮ್ಮ ಜಮೀನಲ್ಲಿ ಸಸಿಗಳನ್ನ ಹಾಗೆ ತಂದಿಟ್ಕೊಳ್ಳಿ. ಅದರಲ್ಲಿ ಕೆಲವೊಂದು ಹೋಗ್ತವೆ, ಅವೆಲ್ಲ ಯಾವ ಉಳಿತಾವೋ ಅವು ಮಾತ್ರ ಚೆನ್ನಾಗಿ ಬರುತ್ತೆ. ಅಂಥವನ್ನ ಮಾತ್ರ ನೀವು ನಾಟಿ ಮಾಡೋಕ್ಕೆ ಸೂಕ್ತ ಆಗುತ್ತೆ. ಇದು ತುಂಬ ಜನಗಳು, ನಾನು ತುಂಬ ವಿಡಿಯೋದಲ್ಲಿ ನೋಡಿದ್ದೀನಿ, ಎಲ್ಲರೂ ಸಕ್ಸಸ್ ಆಗಿರೋದ್ರ ಬಗ್ಗೆನೇ ಜಾಸ್ತಿ ವಿಡಿಯೋ ಮಾಡ್ತಾರೆ. ಆದರೆ ಇದು ಒಂಥರ ನಮ್ಮದು ಫೇಲ್ಯೂವರು. ಯಾಕಂದರೆ ಹತ್ತತ್ರ ನೂರೈವತ್ತು ಗಿಡಗಳು ಹೋಗಿದ್ದಾವೆ. ಇಲ್ಲಿ ನೋಡಿ, ಎಲ್ಲ ಚೆನ್ನಾಗಿದೆ. ಅದಕ್ಕೆ ಈಗ ನಾ ಮತ್ತೆ ನಾವು ನೂರೈವತ್ತು ಗಿಡ ಸಸಿ ನಾಟಿ ಮಾಡಬೇಕಾಗತ್ತೆ. ಮತ್ತು ಇಲ್ಲಿವರೆಗೂ ನಾವು ಯಾವುದೇ ಗೊಬ್ಬರನ ಯಾವುದು ಕೊಟ್ಟಿಲ್ಲ. ನೋಡ್ತಾ ಇರ್ಬೋದು, ಒಂದು ವರ್ಷದ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ.
ಇದಕ್ಕೇನು ಮುಖ್ಯ ಕಾರಣ ಏನಂದರೆ, ನಮ್ಮದು ಇಲ್ಲೊಂದು ಪಕ್ಕದಲ್ಲಿ ಒಂದು ಕಾಲುವೆ ಇದೆ. ಈ ಕಾಲುವೆ ತುಂಬ ವರ್ಷಗಳಿಂದ ಇಲ್ಲೇ ಎಲೆ ಎಲ್ಲ ಹರಿಯೋ ನೀರು, ಕಸ ಅದೆಲ್ಲ ಬಿದ್ದು ಇಲ್ಲೇ ಗೊಬ್ಬರ ಆಗಿರೋದ್ರಿಂದ ಈ ಮಣ್ಣನ್ನು ನಾವು ಜೆ ಸಿ ಬಿಯಿಂದ ಆ ಕಾಲುವೆ ಮಾಡಿಸಿದ್ವಿ. ಆ ಮಣ್ಣು ಒಳಗಡೆ ಹಾಕಿದ್ರು. ಅದಕ್ಕೋಸ್ಕರ ಆ ಮಣ್ಣಿನಲ್ಲಿರುವ ನೈಸರ್ಗಿಕವಾದ ಸಂಪನ್ಮೂಲ ಇದೆಯಲ್ಲ, ಅದರಿಂದ ಈ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು ನೀವು. ಇವೆಲ್ಲ ಎಷ್ಟೊಂದು ಚೆನ್ನಾಗಿದೆ. ಈ ಬೇಸಿಗೆಯಲ್ಲೂ ನಾವು ಯಾವುದೇ ಇದಕ್ಕೆ ನೆರಳಾಗಲಿ ಏನು ಮಾಡಿಲ್ಲ ನಾವು. ಆದರೂ ನೋಡಿ ಯಾವುದೇ ಮತ್ತೆ ಎಷ್ಟು ನೆರಳನ್ನು ಯಾವುದೇ ಸತ ಮಾಡಿಲ್ಲ, ಆದರೂ ಇಷ್ಟೊಂದು ಚೆನ್ನಾಗಿ ಬಂದಿದೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ನೈಸರ್ಗಿಕವಾಗಿ ನಾವು ಅಡಿಕೆನ ಬೆಳಿಬೋದು. ಹಾಗೆ ನಮ್ಮ ಜಮೀನಲ್ಲಿ ಯಾವುದೇ ಕೆಮಿಕಲ್ ಆಗಲಿ ಯಾವುದು ಬಳಸಿಲ್ಲ. ನಾವು ಲಾಸ್ಟ್ ಟೈಮು ಹೆಸರು ಕಾಳು ಅಲಸಂದಿನ ಬಿತ್ತನೆ ಮಾಡಿದ್ವಿ. ಅದೆಲ್ಲ ಈಗ ಮಲ್ಚಿಂಗ್ ಮಾಡಿದ್ದೀವಿ. ಏನು ಅಲಸಂದಿ ಎಲ್ಲ ನಾವು ಕಿತ್ಬಿಟ್ಟು ಅದ್ರದ್ದು ಹೊಟ್ಟೆ ಎಲ್ಲ ಇದೆ. ಇವಾಗ ಸೆಣಬನ್ನು ಹಾಕಿ ನಾವು ಎಲ್ಲ ರೆಡಿಯಾಗಿದೆ. ಇವಾಗ ನೀರನ್ನು ಕೊಡಬೇಕು. ಈಗ ನೀರು ಕೊಡೋಕ್ಕೆ ನಮಗೆ ಆಯಾ ನೀರು ಹಾಯಿಸಿದರೆ ಸ್ವಲ್ಪ ತೊಂದರೆ ಆಗುತ್ತೆ. ಅದಕ್ಕೆ ನಾವು ರೈನ್ ಇರಿಗೇಷನ್ ಮಾಡ್ಬೇಕಂತ ಇದ್ದೀನಿ. ಅದಕ್ಕೆ ಏನೇನು ಬೇಕು ಮೆಟೀರಿಯಲ್ ಎಲ್ಲ ತೊಗೊಂಬರ್ಬೇಕು. ಅದ್ರದ್ದು ವಿಡಿಯೋ ನಮಗೆ ಮುಂದೆ ಹಾಕ್ತೀನಿ, ರೈನ್ಗೆ ಇರಿಗೇಷನ್ ಮಾಡೋದು ಹೇಗೆ ಅಂತ. ಹೊಸದಾಗಿ ಅಡಿಕೆ ಸಸಿನ ನಾಟ ನಾಟಿ ಮಾಡೋರಿಗೆ ಒಂದು ಸಲಹೆ ಕೊಡ್ತೀನಿ. ದಯವಿಟ್ಟು ಸಿಕ್ಕ ಸಿಕ್ಕಲ್ಲೇ ಅಡಿಕೆ ಸಸಿ ತರಬೇಡಿ. ಯಾರು ಉತ್ತಮ ಗು ಗುಣಮಟ್ಟದ ಸಸಿಯನ್ನು ಕೊಡ್ತಾರೆ ಅಂತಲ್ಲಿ ತರಬೇಕು. ಅದಕ್ಕೆ ಏನು ಮಾನದಂಡ ಇರಬೇಕಂದ್ರೆ, ಅಡಿಕೆ ಗೋಟಿದೆಯಲ್ಲ ಅದು ಉತ್ತಮವಾಗಿರಬೇಕು. ಹೆಂಗೆ ಉತ್ತಮ ಅಂತಂದರೆ, ಅದು ನಲವತ್ತು ವರ್ಷದ್ದು ಗಿಡಗಳ ತೋಟದಿಂದ ಅವ್ರ ಗೋಟನ್ನು ತೊಗೊಂಡಿರಬೇಕು. ಆ ನಲವತ್ತು ವರ್ಷ ಇರುತ್ತಲ್ಲ ಆ ತೋಟ ಒಳ್ಳೆಯ ಗುಣಮಟ್ಟದ್ದಾಗಿರಬೇಕು. ಯಾವುದೇ ರೋಗ ಇಲ್ಲದೆ, ಕೆಮಿಕಲ್ ಮಾಡ್ದೇ ಸಾವಯವದಲ್ಲಿ ಮಾಡಿರ್ತಕ್ಕಂಥ ತೋಟನ ಹುಡುಕಿಬಿಟ್ಟು ಅಲ್ಲಿ ಒಂದು ವರ್ಷದ ಮೇಲೆ ಇರೋ ಸಸಿಗಳನ್ನ ನೀವು ತಗೊಂಬನ್ನಿ. ತಗೊಂಬಂದು ಮೂರು ತಿಂಗಳು ನಿಮ್ಮ ಜಮೀನಲ್ಲಿ ಇಟ್ಕೊಳ್ಳಿ. ಅದು ಹಾಗೆ ನಾಟಿ ಮಾಡಿಬಿಡಬೇಡಿ. ಮೂರು ತಿಂಗಳು ಇಟ್ಬಿಟ್ಟು ಅದರಲ್ಲಿ ಕೆಲವೊಂದು ಗಿಡಗಳು ಹೋಗ್ತವೆ, ಅಂಥವನ್ನ ತೆಗೆದುಬಿಟ್ಟು ಇನ್ನು ಚೆನ್ನಾಗಿರೋವನ್ನ ಮಾತ್ರ ನಾಟಿ ಮಾಡಿ. ಆಮೇಲೆ ನೀ ಮಳೆಗಾಲದಲ್ಲಿ ನಾಟಿ ಮಳೆಗಾಲಕ್ಕೆ ಸ್ಟಾರ್ಟ್ ಮಾಡಿ. ಮಳೆಗಾಲದಲ್ಲಿ ಅತಿ ಹೆಚ್ಚು ನೀರು ನಿಲ್ಲೋ ಚಾನ್ಸ್ ಇರುತ್ತೆ. ಹಾಗಾಗಿ ನೀವು ಮಳೆಗಾಲದಲ್ಲಿ ಸಸಿಗಳಿಗೆ ನೀರು ನಿಲ್ಲದೇ ಇರೋ ಥರ ನೋಡಿಕೊಳ್ಳಿ ಆದಷ್ಟು.
ಇದರಿಂದ ಗಿಡಗಳು ಬೆ ತುಂಬಾ ಹಾಳಾಗುತ್ತೆ. ಇವೆಲ್ಲ ಹೌದು, ಇವೆಲ್ಲ ನೋಡಿ ಎಷ್ಟೋ ಚಿಕ್ಕದಾಗಿದೆ. ತುಂಬ ಗಿಡಗಳು ನಮಗೆ ಹಾಳಾಗಿದ್ದಾವೆ. ಇದಕ್ಕೇನು ಕಾರಣ ಅಂದರೆ ಮಳೆಗಾಲದಲ್ಲಿ ಅತಿ ಹೆಚ್ಚು ನೀರು ನಿಂತ್ಕೊಂಡಿರೋದ್ರಿಂದ ಈ ಥರ ಆಗಿದೆ. ಅದಕ್ಕೆ ಆದಷ್ಟು ಒಳ್ಳೆಯ ಅಡಿಕೆ ಸಸಿಗಳನ್ನ ನಾಟಿ ಮಾಡ್ಕೊಳ್ಳಿ. ಹಾಗೆ ಅಂತರ ಬೆಳೆಯಾಗಿ ನೀವು ಅಲಸಂದೆ, ಸೆಣಬು, ಮತ್ತು ಶ ಸೋಯಾಬೀನು ಈ ಥರದ ದ್ವಿದಳ ಧಾನ್ಯ ಇರೋವನ್ನು ಆದಷ್ಟು ಹೆಚ್ಚು ಬೆಳೀರಿ. ಇದರಿಂದ ಗಿಡಗಳೆಲ್ಲ ಚೆನ್ನಾಗಿ ಬರ್ತವೆ. ನಾನು ಇನ್ನೊಂದು ತಪ್ಪು ಮಾಡಿದ್ದೀನಿ, ಏನಂದರೆ ನೋಡಿ, ಡ್ರಿಪ್ ಮಾಡೋರು ನಾವು ಗೋರ್ಮೆಂಟಿನ ಕಡೆಯಿಂದ ಸಬ್ಸಿಡೀಲಿ ಡ್ರಿಪ್ ಮಾಡಿಸಿದ್ವಿ. ಆದರೆ ನಮಗೆ ಫಸ್ಟು ಮಾಡುವಾಗ ಅಷ್ಟೊಂದು ತಿಳುವಳಿಕೆ ಇದ್ದಿಲ್ಲ. ಇಲ್ಲಿ ನೋಡಿ, ನಾವು ಈ ಥರ ಮಧ್ಯದಲ್ಲಿ ಡ್ರಿಪ್ಪಿಂಗನ್ನು ಹಾಕ್ಸಿರೋದ್ರಿಂದ ನಮಗೆ ಟ್ಯಾಕ್ಟ್ರು ಅದೆಲ್ಲ ಟ್ಯಾಕ್ಟ್ರಿಂದ ಏನಾದರೂ ಕೆಲಸ ಮಾಡ್ಬೇಕಾದ್ರೆ ತುಂಬ ತೊಂದರೆ ಆಗುತ್ತೆ. ಆದ ಕಾರಣ ದಯವಿಟ್ಟು ನೀವು ನಿಮ್ಮ ಜಮೀನಿನ ಕೊನೆ ಭಾಗದಲ್ಲಿ ಅಥವಾ ನಿಮ್ಮ ಜ ಜಮೀನಿನ ಸೈಡಲ್ಲಿ ಆದಷ್ಟು ಪೈಪ್ಲೈನ್ ಮಾಡಿಸ್ಕೊಳ್ಳಿ. ಅಲ್ಲಿಂದ ಡ್ರಿಪ್ ಪೈಪನ್ನು ಎಳೆದು ಹಾಕೋ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿದರೆ ಮಧ್ಯದಲ್ಲಿ ಆಗುತ್ತೆ, ಇದು ಸ್ವಲ್ಪ ತೊಂದರೆ ಆಗುತ್ತೆ. ಆದ ಕಾರಣ ಡ್ರಿಪ್ ಪೈಪನ್ನು ನಿಮ್ಮ ಜಮೀನಿನ ಸೈಡಲ್ಲಿ ಆದಷ್ಟು ಮಾಡ್ಕೊಂಡ್ರೆ ಉತ್ತಮ. ಈಗ ನಾವು ಇದನ್ನು ಇದರಲ್ಲಿ ನಮ್ಮ ಜಮೀನಿನ ಕೊನೆ ಭಾಗದಲ್ಲಿ ನಮ್ಮ ಜಮೀನಿನ ಅಳತೆ ಏನು ಬರುತ್ತಲ್ಲ ಅದರ ಲಾಸ್ಟಲ್ಲಿ ನಾವು ಈ ಥರ ಒಂದು ಕಾಲುವೆ ಮಾಡ್ಕೊಂಡಿವಿ. ಈ ಕಾಲುವೆ ಮಣ್ಣಿದೆಯಲ್ಲ, ಈ ಮಣ್ಣು ಮೇಲೆ ನಾವು ಸಿಲ್ವರು, ಮಹಾಗನಿ, ಹೆಬ್ಬೇವು ಆ ಥರದ್ದು ಈ ಮಳೆಗಾಲಕ್ಕೆ ನಾಟಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಯಾಕಂದರೆ ಪೂರ್ವದಿಂದ ಪಶ್ಚಿಮದಿಂದ ಸೂರ್ಯ ಮುಳುಗೋ ಟೈಮಲ್ಲಿ ಬಿಸಿಲು ತುಂಬ ಇರುತ್ತೆ, ಅದೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಆಮೇಲೆ ನಮ್ಮ ಬೇಲಿನೂ ಆಗುತ್ತೆ, ಜೀವಂತ ಬೇಲಿ ಥರನೂ ಆಗುತ್ತೆ ಈ ಥರ ಗಿಡಗಳೆಲ್ಲ ನಾಟಿ ಮಾಡ್ಕೊಂಡ್ರೆ.